ನನಗೆ ಮಾತಾಡೋದಕ್ಕೆ ಬರೋದಕ್ಕಿಂತ ಮುಂಚೆ ಇವರು ಹಿಂಗೆ ಹಿಂಗೆ ಅಂತಂದರು. 5 ನಿಮಿಷಕ್ಕೆ ಮುಗಿಸು ಅಂತನಾ ಅಥವಾ 5 ಗಂಟೆ ಆಯಿತು ಅಂತನಾ ಗೊತ್ತಾಗಿಲ್ಲ ನನಗೆ. ನನ್ನ ತಪ್ಪಲ್ಲ. ಹಾಂ, ಹೌದು, ಕರೆಕ್ಟ್. ಇದು ಒಂದು ಥರದ ಲಾಸ್ಟಲ್ಲಿ ಮಾತಾಡೋದು ಒಂದು ಥರದ ಭಾಳ ಡಿಸಡ್ವಾಂಟೇಜ್. ಯಾಕಂದರೆ ಒಂದು ಟೈಮ್ ಮುಗಿದೋಗಿರುತ್ತೆ, ಎರಡನೇದು ಪಾಯಿಂಟ್ಸು ಮುಗಿದೋಗಿರುತ್ತೆ. ಎಲ್ಲರೂ ಎಷ್ಟು ಚಂದ ಮಾತಾಡಿದ್ರು ನನ್ನ ಮೇಲೆ. ಅವರುಗಳ ಒಂದೊಂದು ಪದಗಳು ಕೂಡ ಒಂದು ಹಾರ್ಟ್ ಬೀಟ್ ಜಾಸ್ತಿ ಮಾಡ್ತು ನನಗೆ. ಕಾರಣ ಇಷ್ಟೇ, ಅವರು ನನ್ನ ಮೇಲೆ ಇಟ್ಟಿರುವಂಥ ಪ್ರೀತಿ, ಅಷ್ಟು ಜನ ನನ್ನ ಮೇಲೆ ಇಟ್ಟಿರುವಂಥ ಪ್ರೀತಿ ಮತ್ತು ಆ ನಂಬಿಕೆ ಮತ್ತು ಗೌರವ ಇದೆಯಲ್ಲ, ಅದಕ್ಕೆ ನಿಜವಾಗ್ಲೂ ಇನ್ನೂ ಒಂದು ಡಿಸರ್ವಿಂಗ್ ಕ್ಯಾಂಡಿಡೇಟ್ ಆಗಬೇಕು ಅಂತ ಅನ್ನುವಂಥದ್ದು. ಅವ್ರು ಇಟ್ಟಿರುವಷ್ಟು ಪ್ರೀತಿಯ ಡಿಸರ್ವಿಂಗ್ ಕ್ಯಾಂಡಿಡೇಟ್ ನಾನಲ್ಲ. ಆದರೆ ಇವತ್ತು ನನಗೆ ಈ ಸ್ಟೇಜ್ ಮೇಲೆ ಅನ್ಸಿದ್ದು ಏನು ಅಂತಂದರೆ, ನಿಜಕ್ಕೂ ಅವ್ರ ಮಾತುಗಳಿಗೆ ಹತ್ತಿರ ಬರುವಂಥ ಪ್ರಯತ್ನ ಖಂಡಿತ ಮಾಡ್ತೀನಿ ನಾನು ಅನ್ನುವಂಥ ಭರವಸೆ ನಾನು ಕೊಡ್ತೇನೆ. ಯಾಕಂತಂದರೆ ಇವತ್ತು ನನಗೆ ಅನಿಸಿದ್ದು ಇಷ್ಟು ಜನ ನನ್ನ ಮೇಲೆ ಇಟ್ಟಿರುವಂಥ ಪ್ರೀತಿ ಅದು. ಎಲ್ಲ ಅವಾಗಲಿಂದನೂ ಮಾತಾಡ್ತಾ ಇದ್ವಿ ನಾವು, ಹೆಂಗೆ ಶುರು ಆಯಿತು, ಹೆಂಗೆ ಇದಾಗುತ್ತೆ ಇದು ಅಂತ ಅನ್ನುವಂಥದ್ದು. ಖಂಡಿತವಾಗ್ಲೂ ಶುಕ್ರವಾರದ ತನಕನೂ ಕೂಡ ನಮ್ಮ ಸಿನಾರಿಯೋ ಬೇರೆಯೇ ಇತ್ತಿತ್ತು. ಶುಕ್ರವಾರದ ಹಿಂದಿನ ದಿವಸದ ತನಕ ಒಂದು ಚಿಕ್ಕ ಡೌಟ್ ಇತ್ತು. ಶುಕ್ರವಾರ ಒಂದು ಕನ್ಫರ್ಮ್ ಆಯಿತು ನಮಗೆ. ನಾನು ಲಿಫ್ಟಲ್ಲಿ ಬರಬೇಕಾದ್ರೆ ಅಣ್ಣ ಒಂದು ಸ್ಟೇಟ್ಮೆಂಟ್ ಕೊಟ್ಟರು. ನನಗೆ ಹೌದಾ ಹಿಂಗ ಅಂತ ಅನ್ನುವಂಥದ್ದು, ಅಂದರೆ ಜರ್ನಿ ಅಲ್ಲ, ಅಂದರೆ ನಾನು ಹೇಳ್ತಾ ಇರೋದು ಹಿಂಗಿಂದ ಹಿಂಗಾಗುತ್ತೆ ಅಂತ ಅನ್ನುವಂಥದ್ದು. ಅರೆ ಇದು ಅಪ್ಪಪ್ಪ ಹಿಂಗೆ ಆಗ್ಬಾರ್ದಲ್ಲಪ್ಪ ಅಂತ ಅನ್ನುವಂಥದ್ದು. ಯಾಕಂತಂದರೆ ನಮ್ಮ ಪಬ್ಲಿಸಿಟಿ ಅಂತ ಅನ್ನುವಂಥದ್ದು ಎಷ್ಟು ಮುಖ್ಯ ಆಗುತ್ತೆ ಒಂದು ಸಿನಿಮಾಗೆ ಅಂತ ಅನ್ನುವಂಥದ್ದು ನಾವು ಮೊದಲಿನ ಸಿನಿಮಾನಿಂದನೂ ಕೂಡ ನಾನು ನೋಡ್ಕೊತಾನೆ ಬರ್ತಾ ಇದ್ದೀನಿ. ಕೆಲವೊಂದು ಕಡೆ ಆಗುತ್ತೆ, ಕೆಲವೊಂದು ಟೈಮು ಅದು ಅನಿವಾರ್ಯತೆ, ಅದು ಮಾಡಬಾರ್ದು ಅಂತ ಅನ್ನುವಂಥದ್ದಲ್ಲ, ಅನಿವಾರ್ಯತೆ ಅದು. ಏನಾಗೋಯ್ತು ಈ ಸಿನಿಮಾಗೆ ಭಾರ ಎಲ್ಲ ಮೌತ್ ಪಬ್ಲಿಸಿಟಿ ಮೇಲೇ ನಿಂತ್ಕೊಂಡ್ಬಿಡ್ತು ನಮ್ಗೆ. ವರ್ಡ್ ಆಫ್ ಮೌತ್ ಅಂತ ಹೇಳ್ತೀವಲ್ಲ, ಭಾರ ಎಲ್ಲ ಪೂರ್ತಿ ಅದರ ಮೇಲೆ ನಿಂತ್ಕೊಂಡಿದ್ದು. ಅಯ್ಯೋ ದೇವ್ರೆ, ಒಂದೇನೋ ಮಿರಾಕಲ್ ಆಗ್ಬೇಕಲ್ಲಪ್ಪ, ಮಿರಾಕಲ್ ಆಗ್ಬೇಕಲ್ಲಪ್ಪ ಅಂತ ಅನ್ನುವಂಥದ್ದು ಅಂದ್ಕೊಂಡಿದ್ವಿ. ನೋಡಿ, ಈ ಸಿನಿಮಾದಲ್ಲಿ ಒಂದಿಷ್ಟು ದೇವರುಗಳನ್ನ ನಾವು ತಂದಿದ್ದೀವಿ. ಇವತ್ತು ಈ ಸಿನಿಮಾ ಅಷ್ಟೆಲ್ಲ ಅಡಚಣೆಗಳನ್ನ ಮೀರಿ ಇವತ್ತು ಒಂದು ಸಕ್ಸಸ್ಫುಲ್ ಫಿಲಮ್ ಅನ್ನೋ ಥರ ಒಂದು ಸಕ್ಸಸ್ ಮೀಟ್ ಮಾಡೋ ಥರದ ಒಂದು ಸನ್ನಿವೇಶ ಉಲ್ಬಣ ಆಗಿದೆ ಅಂತ ಅನ್ನೋದಾದ್ರೆ ಅಷ್ಟು ದೇವರುಗಳೇ ಸಾಕ್ಷಿ ಅದಕ್ಕೆ, ಅಷ್ಟು ದೇವರುಗಳ ಆಶೀರ್ವಾದನೇ ಸಾಕ್ಷಿ ಅದಕ್ಕೆ. ಅದೊಂದರಿಂದ ಮಾತ್ರ ಇವತ್ತು ನಾವೆಲ್ಲರೂ ಕೂತ್ಕೊಂಡು ಇಲ್ಲಿ ಒಂದು ಪ್ರೆಸ್ ಮೀಟ್ ಅಂತ ಅನ್ನುವಂಥ, ಸಕ್ಸಸ್ ಮೀಟ್ ಅನ್ನುವಂಥದ್ದನ್ನ ನಾವು ಮಾಡ್ತಾ ಇದ್ದೀವಿ ಅಂತ ಅನ್ನೋದಾದ್ರೆ, ನೋಡಿ, ಒಂದು ಸಿನಿಮಾಗೆ ಈ ಪ್ರೆಸ್ ಮೀಟ್ ಇದೆಯಲ್ಲ, ಈ ಸಕ್ಸಸ್ ಮೀಟ್ ಇದೆಯಲ್ಲ, ಎಷ್ಟು ಅಮೂಲ್ಯ ಅಂತಂತಂದ್ರೆ, ನಾವು ಸಿನಿಮಾನ ಮುಹೂರ್ತ ಮಾಡ್ತೀವಿ ಗೊತ್ತಾ? ಒಂದು ಸಿನಿಮಾನ ಒಂದು ಒಳ್ಳೆ ಘಳಿಗೆಯಿಂದ ಒಂದು ಒಳ್ಳೆ ದೇವಸ್ಥಾನದಲ್ಲಿ ಒಂದು ಮುಹೂರ್ತ ಮಾಡ್ತೀವಿ. ಇವತ್ತು ಅದಕ್ಕೆ ಸರಿಸಮನಾದಂಥ ಇನ್ನೊಂದು ಇವೆಂಟ್ ಒಂದು ಸಿನಿಮಾಗೆ ಬರುತ್ತೆ ಅಂತ ಅನ್ನೋದಾದ್ರೆ ಅದು ಸಕ್ಸಸ್ ಮೀಟ್. ಅದು ಇವತ್ತಾಗ್ತಾ ಇದೆ ಅಂತ ಅನ್ನೋದಾದ್ರೆ ಅದೆಲ್ಲ ನಿಮಗಳಿಗೆ ಸೇರಬೇಕಾದಂಥ ಕ್ರೆಡಿಟ್ಸ್. ಅದು ಒಂದು ಕಡೆಯಿಂದ ಮಾತ್ರ ಸಾಧ್ಯ ಇಲ್ಲ. ನಾವು ತೀರಾ ಒಂದು ತುಂಬ ಸುಮಾರಾದ ಶುರುವಾತ್ ತಗೊಳತ್ತೆ ಈ ಪಿಕ್ಚರ್ಗೆ. ಏನು ನಾನು ಯೂಶಲಿ ಇದನ್ನೆಲ್ಲ ಬುಕ್ ಮೈ ಶೋ ಆಗಿರ್ಬೋದು, ಅದೇ ಆಗಿರ್ಬೋದು, ನಮಗೆ ಒಂದು ಟೆಂಡೆನ್ಸಿ ನಮಗೆ ನೋಡೋದು, ತಿರ್ಗಿಸೋದು, ಎಲ್ಲಿ ಏನು ಬುಕ್ಕಿಂಗ್ ಆಗ್ತಾ ಇದೆ, ಏನು ಬುಕ್ಕಿಂಗ್ ಆಗ್ತಾ ಇದೆ. ಭಾಳ ನೀರಸವಾದಂಥ ಶುರುವಾತ್ ಈ ಸಿನಿಮಾಗೆ ಆಗುತ್ತೆ. ಅದಾದ ನಂತರ ನೋಡಿ, ವರ್ಡ್ ಆಫ್ ಮೌತ್ ಅನ್ನುವಂಥದ್ದು, ನೀವುಗಳು ಇನ್ನೊಬ್ಬರಿಗೆ ಈ ಸಿನಿಮಾ ಚೆನ್ನಾಗಿದೆ ಗುರು ಹೋಗು ಅಂತ ನೀವು ಹೇಳ್ತಾ ಇರುವಂಥ ಶಕ್ತಿ ಎಂಥ ಪವರ್ಫುಲ್ ಅಂತ ಅನ್ನೋದಕ್ಕೆ, ಗ್ರೀನಿಂದ ಆರೆಂಜ್ ಆಗುತ್ತೆ, ಆರೆಂಜಿಂದ ರೆಡ್ ಆಗುತ್ತೆ, ರೆಡ್ಡಿಂದ ಸೋಲ್ಡ್ ಔಟ್ ಆಗುತ್ತೆ, ಸೊ ಗ್ರೇ ಆಗುತ್ತೆ. ಅಂದ್ರೆ ನೋಡಿ, ಅದು ಸೋಲ್ಡ್ ಔಟ್ ಅಂತ. ಸೊ ಅಲ್ಲಿ ತನಕ ಬರ್ತಾ ಇದೆ ಅಂತ ಅನ್ನೋದಾಯ್ತು ಅಂತಂದ್ರೆ ಇದರ ಮುಖ್ಯವಾದಂಥ ಶಕ್ತಿ ಏನು ಅಂತಂತಂದ್ರೆ, ಇಲ್ಲಿ ಮುಂದೆ ಕೂತಿದ್ದೀರಲ್ಲ ಇಷ್ಟು ಜನ ನಿಮ್ಮ ಮೀಡಿಯಾದ ಸಪೋರ್ಟು, ಮತ್ತೆ ಎಲ್ಲರೂ ಅವರವರೇ ವಾಲಂಟಿಯರ್ ಆಗಿ, ಸರ್ ಗುರು ಈ ಪಿಕ್ಚರ್ ನೋಡಿಲ್ವಾ, ದಯವಿಟ್ಟು ನೋಡು ಪಿಕ್ಚರ್ನ, ದಯವಿಟ್ಟು ನೋಡು ಅಂತ ಹೇಳಿದ್ರು ಗೊತ್ತಾ, ಅದಷ್ಟೇ ಕಾರಣ. ಇವತ್ತು ಈ ಒಂದು ಸಕ್ಸಸ್ ಮೀಟಿನ ಜೊತೆಯಲ್ಲಿ ನಾನು ಆ್ಯಕ್ಚುಲಿ ಸಕ್ಸಸ್ ಅನ್ನ ಹೇಳ್ಕೊಳ್ಳೋದಕ್ಕೆ ಬಂದಂಥದ್ದಲ್ಲ, ಇಡೀ ತಂಡ ನಾವು ಗೆದ್ದಿದ್ದೀವಿ, ಇದು ಸಕ್ಸಸ್ ಆಗಿದೆ ಅದಕ್ಕೋಸ್ಕರ ಅಂತ ಬಂದಂಥದ್ದಲ್ಲ. ಇಷ್ಟು ಜನ ನಮ್ಮ ಜೊತೆಯಲ್ಲಿ ನಿಂತ್ಕೊಂಡು ಆಶೀರ್ವದಿಸಿದ್ರಿ ಗೊತ್ತಾ, ಅದಕ್ಕೆ ನಿಮ್ಮಗಳನ್ನ ಅಭಿನಂದಿಸೋದಕ್ಕೋಸ್ಕರನೇ ನಾವು ಬಂದಿರೋದು. ನಾವು ಇಷ್ಟೂ ಜನ ಇಲ್ಲಿ ಸೇರಿರೋದು ನಿಮ್ಮಗಳಿಗೆ thanks ಹೇಳೋದಕ್ಕೆ ಅಷ್ಟೇ. ಯಾಕಂದ್ರೆ ಇದೊಂದು ನಮ್ಮ ಮನಸ್ಸಿನಲ್ಲಿ ಒಂದು ಥರದ, ಯಾಕಂದ್ರೆ ನಿಮ್ಗೆ ಹೆಂಗೆ ತಾನೇ ತೀರ್ಸಕ್ ಸಾಧ್ಯ ನೀವು ಕೊಟ್ಟಿರೋವಂಥ ಒಂದು ಪ್ರೀತಿ. ಅದಕ್ಕೆ ನಾನಂದೆ, ಸರ್ ಇವತ್ತು ಅವ್ರನ್ನ ಕರೆಸ್ಬಿಡೋಣ, ಯಾರನ್ನ ಕರ್ಸೋಣ ಅಂತ ನೋಡಿ, ಕರೆಕ್ಟಾಗಿ ಒಂದು ಹಾರ್ಸ್ ಮೌತ್ ಅನ್ನುವಂಥ, ನಾವು ಬಂದು ಸಿನಿಮಾ ಗೆದ್ದಿದೆ ಅಂತ ಅನ್ನೋದಕ್ಕಿಂತ ಇದಕ್ಕೆ ಸಂಬಂಧಪಟ್ಟಂತ ಡಿಪಾರ್ಟ್ಮೆಂಟ್ನವ್ರು ಬರಲಿ, ಬಂದಾಗ ಸರ್ ಹೌದು ಅಂತ ಅನ್ನುವಂಥ ಅಂಕಿಅಂಶಗಳು ಅವ್ರು ಹೇಳಿದ್ರು, ನೆಕ್ಸ್ಟ್ ಶುಕ್ರವಾರದಲ್ಲಿ ವಿತ್ ಅಂಕಿಅಂಶಗಳು ಬರುತ್ತೆ ಅಂತ ಅನ್ನುವಂಥದ್ದು. ಸರ್ ಅವ್ರ ಬಾಯಿಂದ ಬರಲಿ, ಅವ್ರ ಬಾಯಿಂದ ಬಂದಾಗ ಮಾತ್ರ ಅದಕ್ಕೆ ಕರೆಕ್ಟಾಗಿ ಒಂದು ಮುದ್ರಣ ಸಿಗುತ್ತೆ ಅಂತ ಅಂದೆ. ಸರ್ ಬಂದರು, ಖುಷಿ ಆಯಿತು. ಅವರು ಮಾತು ಶುರು ಮಾಡ್ತಾ, ಇವರೆಲ್ಲ ಗೆದ್ದಿದೆ ಗೆದ್ದಿದೆ ಅಂತ ಮಾತಾಡಿದ್ರು, ಆದರೆ ಅಂದರು. ನನಗೆ ಗುರು ಎಲ್ಲೋ ಮಿಸ್ ಹೊಡಿತಿದೆ ಇದು ಅಂತಂದೆ. ಮತ್ತೆ ಅದನ್ನು ಕಂಟಿನ್ಯೂ ಮಾಡ್ತಾ ಅವರು, ಆದರೆ ಸಿನಿಮಾ ಮಾತ್ರ ಬರೀ ಗೆದ್ದಿಲ್ಲ, ತುಂಬಾ ಜೋರಾಗಿ ಗೆದ್ದಿದೆ ಅಂತ ಹೇಳಿದ್ರು. ಸಖತ್ ಟ್ವಿಸ್ಟ್ ಸರ್ ನೀವು ಕೊಟ್ಟಿದ್ದು ಮಾತ್ರ. ಸಿನಿಮಾ ತಾನೇ.